She plays a very important role, ತುಂಬ ಮುಖ್ಯವಾದ. ಯಾಕೆಂದರೆ ನಾನು ತುಂಬ ಅಡ್ವೈಸ್, ಭಾಳ ಬುದ್ಧಿವಂತಳು ಅವಳು, ತುಂಬ ತುಂಬ ಓದ್ಕೊಂಡಿದ್ದಾಳೆ.
ಹ್ಮ್.
ಈಗಲೂ ಅವಳು ತುಂಬ ಓದ್ತಾಳೆ, ಭಾಳ ಸಾಹಿತ್ಯ ಆಗಲಿ ಎಲ್ಲವನ್ನು ತುಂಬ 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 ಓದ್ತಾಳೆ.
ಹ್ಮ್.
ವೊರೇಷಿಯಸ್ ರೀಡರ್ ತುಂಬ, ಆ್ಯಂಡ್ ತುಂಬ ನಾಲೆಡ್ಜಬಲ್ಲು ಎಲ್ಲ ವಿಚಾರಗಳ ಬಗ್ಗೆಯೂ. ಸೊ ಈಗ ಸಿನಿಮಾವನ್ನು ಬಿಟ್ಟು ಬೇರೆ ಯಾವುದೇ ವಿಚಾರ ಬಂದರೂ ನಾನು ಅವಳ ಹತ್ರ ಡಿಸ್ಕಸ್ ಮಾಡ್ತೀವಿ.
ಹ್ಮ್.
ಆ್ಯಂಡ್ ಇಬ್ಬರು ಒಟ್ಟಿಗೆ, ಇಬ್ರಿಗೂ ಒಂದೇ ಥರದ ಸಿಮಿಲರ್ ಟೇಸ್ಟ್ಗಳು ತುಂಬ ಇರುತ್ತೆ, ತುಂಬ ಇದೆ.
ಹ್ಮ್.
ಈಗ ಯಾವುದೇ ಸಿನಿಮಾಗಳಾಗಲಿ ಅಥವಾ ಯಾವುದೇ ಇದೇ ಯಾವುದೇ ಏನು ಮಾಡಿದ್ರೂ ನಮ್ಮ ಒಪಿನಿಯನ್ಸ್ ಆಲ್ಮೋಸ್ಟ್ ಒಂದೇ ಥರ ಇರುತ್ತೆ.
ಹ್ಮ್. ಹ್ಮ್.
ಆ್ಯಂಡ್ ಅವಳು ಅವಳು cinema ಅವಳು ಚಿಕ್ಕ ವಯಸ್ಸಲ್ಲೇ ಸಿನಿಮಾಗೆ ಬಂದವಳು. ಅವಳು ಮಲಯಾಳಂ cinema ಅಂತ ಶುರು ಮಾಡ್ಕೊಂಡವಳು ಅವಳು.
ಹ್ಮ್.
ಅವಳಿಗೂ ತುಂಬ ನಾಲೆಡ್ಜ್ ಇದೆ cinema ಬಗ್ಗೆ. But generally she is very int ತುಂಬ ಅವಳ ಓದು ತುಂಬ ಚೆನ್ನಾಗಿದೆ, ತುಂಬ ಓದ್ಕೊಂಡಿದ್ದಾಳೆ, ತುಂಬ ಅಪ್ಡೇಟೆಡ್ ಎಲ್ಲದರಲ್ಲೂ.
ಹ್ಮ್. ಹ್ಮ್.
ಸೊ ಅವಳು ಆ್ಯಕ್ಚುಲಿ I C K ತುಂಬ ಅಡ್ವೈಸ್ ಕೇಳ್ತೀನಿ ಅವಳು. ಅವಳ ಹತ್ರ ನನಗೇನಾದ್ರು ಅನುಮಾನಗಳಿದ್ದಾಗ ಇದ್ದಾಗ ತುಂಬ ಕೇಳ್ತೀನಿ. ನಮಗೆ we we gel very well, ತುಂಬ ತುಂಬ ಇದು ಮಾಡ್ತಾಳೆ.
ಹ್ಮ್.
ಯಾಕೆಂದರೆ ಅವಳು her knowledge is amazing. I mean ನಾನು ತುಂಬ ಕಡಿಮೆ ಆ ಥರ ನೋಡಿರೋದು ಅವಳನ್ನು. ಅವಳು ತುಂಬ ಅವಳು ಓದೋ ರೀತಿ ಹುಚ್ಚಿ ಥರ ಓದ್ತಾಳೆ, ಭಾಳ ಆಶ್ಚರ್ಯ ಆಗುತ್ತೆ.
ಹ್ಮ್.
ಒಂದು ಪುಸ್ತಕ ಕೊಟ್ಟರೆ ಕೂತ್ಕೊಂಡು ಬೆಳಗ್ಗೆವರೆಗೂ ಓದಿ ಮುಗಿಸ್ಬಿಡ್ತಾಳೆ, ಆ ಥರ ಓದ್ತಾಳೆ ಅವಳು.
ಹ್ಮ್.
ಆ್ಯಂಡ್ ಯಾವಾಗಲೂ ಓದ್ತಿರ್ತಾಳೆ ಪುಸ್ತಕನ.
ಹ್ಮ್.
Not like me, ನಂತರ ಅಲ್ಲ. ಇಪ್ಪತ್ನಾಲ್ಕು ಗಂಟೆನಲ್ಲಿ ಒಂದು ಹತ್ತು ಗಂಟೆ ಓದ್ತಿರ್ತಾಳೆ ಯಾವಾಗಾದ್ರು.
ಹ್ಮ್.
ಕೆಲಸ ಬಿಟ್ಟರೆ ಏನೋ ಹಿಡ್ಕೊಂಡು ಕೂತಿರ್ತಾಳೆ, ಪುಸ್ತಕ ಓದ್ತಾ ಇರ್ತಾಳೆ, ಯಾವ್ದಾದ್ರು ಪುಸ್ತಕ ಓದ್ತಾ ಇರ್ತಾಳೆ, ಅಲ್ಲಿ ಏನೇನೋ ಮಾಡ್ತಾ ಇರ್ತಾಳೆ. ಅವಳ ಜೊತೆಗೆ ಚೆನ್ನಾಗಿ ಮಾತಾಡ್ತಾಳೆ ಅವಳು. ಅವಳ ಭಾಷೆ ತುಂಬ ಚೆನ್ನಾಗಿದೆ, ಕನ್ನಡ ಭಾಷೆ ಚೆನ್ನಾಗಿದೆ, ಇಂಗ್ಲೀಷ್ ಚೆನ್ನಾಗಿದೆ, ಹಿಂದಿ ಚೆನ್ನಾಗಿದೆ. ಎಲ್ಲ ಡಿಬೇಟ್ಗಳಿಗೂ ಹೋಗ್ತಾಳೆ ಅವಳು. ಎಲ್ಲ ಭಾಷೆ ಅವಳಿಗೆ ನಾಲ್ಕೈದು ಭಾಷೆ ತುಂಬ ಸುಲಲಿತವಾಗಿ ಮಾತಾಡ್ತಾಳೆ, ತುಂಬ ಎಲಕ್ವೆಂಟಾಗಿ she speaks, ತುಂಬ ನಾಲೆಡ್ಜಬಲ್ಲು.
ಹ್ಮ್.
ಸೊ ಬಟ್ ಇಬ್ಬರದು ತುಂಬ ಟೇಸ್ಟ್ಗಳು ತುಂಬ ಸಿಮಿಲರ್ ತುಂಬ.
ಹ್ಮ್.
ಸೊ ಮ್ಯೂಚುವಲಿ ವಿ ಒಂಥರ ವಿ ರೆಸ್ಪೆಕ್ಟ್ ಈಚ್ ಅದರ್, ತುಂಬ ತುಂಬ ರೆಸ್ಪೆಕ್ಟ್ ಇದೆ, ತುಂಬ ಸ್ಪೇಸ್ ಕೊಡು. ನಾನು I don't believe in I give a lot of space to her, because ಅಂದರೆ ಅವಳಿಗಿರೋ ಕ್ವಾಲಿಟಿಗೆ, ಅವಳಿಗಿರೋ ಎಫಿಷಿಯನ್ಸಿ ಆ್ಯಂಡ್ ಟ್ಯಾಲೆಂಟ್ಗೆ she should ಅವ್ರು ಏನು ಮಾಡಬೇಕು ಅದನ್ನು ಮಾಡಬೇಕು, ನಾವು ಅದನ್ನು ತಡಿಬಾರ್ದು ಯಾವತ್ತೂ. ಸೊ ನಮ್ಮಿಬ್ಬರ ಮಧ್ಯೆ ಸ್ಪೇಸ್ ಇದೆ, we never interfere with each other.
Hmm.
Professionally ಆಗಲಿ ಅದರಲ್ಲಾಗಲಿ ನಾವು ಅದಕ್ಕೆ ತಲೆನೇ ಹಾಕಲ್ಲ. ನಾನು ಯಾವ cinema ಮಾಡ್ತೀನಿ ಅಂತ ಅವಳಿಗೆ ಗೊತ್ತಿಲ್ಲ, ಅವಳೇನು ಮಾಡ್ತಾಳೆ ನನಗೆ ಗೊತ್ತಿಲ್ಲ, ನಾವು ಅದನ್ನು ಕೇಳೋಕೆ ಕೂಡ ಹೋಗಲ್ಲ.
ಹ್ಮ್.
ಮನೆ ಬಿಟ್ಟರೆ ನಾವು ಹಸ್ಬೆಂಡ್ ಆ್ಯಂಡ್ ವೈಫ್ ಬಿಟ್ಟರೆ ಪ್ರೊಫೆಷನಲ್ ವಿಚಾರಗಳಲ್ಲಿ ನಾವು ಏನು ಯಾವುದು ಪ್ರಶ್ನೆ ಕೇಳಲ್ಲ.
ಹ್ಮ್.
ನಾನು ಎಲ್ಲಿ ಹೋಗಿರ್ತೀನಿ ಅಂತ ಕೂಡ ಅವಳಿಗೆ ಗೊತ್ತಿರಲ್ಲ, ಅವಳು ಎಲ್ಲಿ ಹೋಗಿರ್ತಾಳೆ ನನಗೂ ಗೊತ್ತಿರೋಲ್ಲ. We just keep it that way. So we ಒಂದು ಅವ್ರಿಗೊಂದು ಒಂದು ಪ್ರೈವಸಿ ಇರುತ್ತಲ್ಲ ಪ್ರತಿಯೊಬ್ಬರಿಗೂ, ಇಂಡಿವಿಜುವಲ್ಗೂ.
ಹೌದು. ಹೌದು.
ಆ ಪ್ರೈವಸಿನ ಕೊಡದೆ ಹೋದರೆ then ಭಾಳ ಮೀನಿಂಗ್ಲೆಸ್ ಅದು. ಅದು ಹಳೆ ಕಾಲದವರ ಫ್ಯೂಡಲ್ ಮೆಂಟಾಲಿಟಿ ಆಗಿಬಿಡುತ್ತಲ್ವ.
ಹೌದು, ಇಂಡಿವಿಜುವಲ್ ಡೆವಲಪ್ಮೆಂಟ್ ಆಗ್ಬೇಕು ಅಂದ್ರೆ ಪರಸ್ಪರ ಒಂದು ತುಂಬಾ ಮುಖ್ಯ ಆಗುತ್ತೆ.
ಆಗಬೇಕು ಅಂದ್ರೆ ಪರಸ್ಪರ ಎಂಕರೇಜ್ ಮಾಡೋದಿರುತ್ತೆ, ಮಿಕ್ಕ ಎಲ್ಲ ಅದೆಲ್ಲ ಇದ್ದೇ ಇರುತ್ತೆ.
ಸ್ಪೇಸ್ ಕೊಡೋದು ಮುಖ್ಯ ಆಗಿರುತ್ತೆ.
ಸ್ಪೇಸ್ ಭಾಳ ಮುಖ್ಯ, ಸ್ಪೇಸ್ ಕೂಡ ತುಂಬ ಮುಖ್ಯ ಆಗುತ್ತೆ.
ಹೌದು.
Because every ನನಗೂ ಸ್ಪೇಸ್ ಬೇಕು, ಅವಳಿಗೂ ಸ್ಪೇಸ್ ಬೇಕಲ್ಲ.